ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಸಂಭವನೀಯತೆ ಅಧ್ಯಾಯದ ಮೇಲೆ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ನಮಗೆ 26ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ಪೆಟ್ಟಿಗೆ ಇದೆ. ಪೆಟ್ಟಿಗೆಯಲ್ಲಿ 6 ಕೆಂಪು ಅದಾವ, 5 ನೀಲಿ ಅದಾವ, 4 ಹಸಿರು ಚೆಂಡು ಅದಾವ. ಒಟ್ಟು ಚೆಂಡುಗಳನ್ನು ಲೆಕ್ಕ ಹಾಕೊಳ್ಳೋಣ. ಒಟ್ಟು ಚೆಂಡುಗಳು ನೋಡ್ರಿ, ಒಟ್ಟು ಚೆಂಡುಗಳು 6 ಕೆಂಪು ಅದಾವ, ರೆಡ್ 6 ರೆಡ್ ಅದಾವ, ಆಮೇಲೆ 5 ನೀಲಿ ಅದಾವ, ಆಮೇಲೆ 4 ಏನದಾವ ಗ್ರೀನ್ ಅದಾವ. ಅದಾ ಒಟ್ಟಾರೆಯಾಗಿ ಎಷ್ಟಾಯ್ತು ನೋಡ್ರಿ, 6 5 11, 11 1 4 15, 15 ಚೆಂಡುಗಳದಾವ ಅನ್ನಂಗೆ ಆಯ್ತು. ಎಲ್ಲಿ? ಪೆಟ್ಟಿಗೆ ಒಳಗೆ. ಅಂದ್ರೆ ನಾವು ಆ ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರಗೆ ತೆಗೆಯಾಗುತ್ತೀವಿ. ಅಂದ್ರೆ ಒಟ್ಟು ಚೆಂಡುಗಳ 15 ಇರೋದ್ರಿಂದ ಎನ್ ಆಫ್ ಎಸ್ ಒಟ್ಟು ಫಲಿತಗಳ ಸಂಖ್ಯೆ ಎಷ್ಟಾಯ್ತು ನಮ್ಗೆ? 15 ಆಯ್ತು ಅನ್ನೋದು ನಾವು ಗೊತ್ತು ಮಾಡ್ಕೋತೀವಿ. ಇನ್ನು ಹಸಿರು ಆಗದಿರುವ ಮೊದಲನೇ ಉಪಪ್ರಶ್ನೆ ಏನಿದೆ ಅಂದರೆ, ಘಟನೆ ಅದನ್ನು ಎ ಅಂತ ತಗೊಳ್ಳೋಣ. ಯಾದೃಚ್ಛಿಕವಾಗಿ ಹೊರತೆಗೆದ ಚೆಂಡು ಹಸಿರು ಆಗದಿರುವ, ಹಸಿರು ಆಗದಿರುವ ಅಂತ ತಗೊಳ್ಳೋಣ. ಏನದು ಆಗದಿರುವ ಘಟನೆ? ಹಸಿರಿಲ್ಲಪ್ಪ, ಚೆಂಡು ಹೊರಗೆ ತೆಗೆದರೆ ಪೆಟ್ಟಿಗೆಯಿಂದ ಅದು ಹಸಿರು ಬಂದಿಲ್ಲ ಅಂದ್ರೆ ರೆಡ್ ಬಂದಿರಬೇಕು ಇಲ್ಲ ಬ್ಲೂ ಬಂದಿರಬೇಕು. ಅಂದ್ರೆ ಇದರ ಅರ್ಥ ಆ 4 ಹಸಿರದಾವಲ್ಲ ಬಿಟ್ಟ 11 ಉಳಿತಾವಲ್ಲ, 6 5 ಕೂಡಿಸ್ರೆ 11, 11ರೊಳಗಿಂದ ಒಂದು ಬರಬೇಕು. ಅಂದ್ರೆ ಎ ಘಟನೆಗೆ ಪೂರಕ ಅಂಶಗಳ ಸಂಖ್ಯೆ ಎಷ್ಟಾಗ್ತದೆ ನಮಗೆ? 11 ಅನ್ನೋದನ್ನು ಗಮನಿಸ್ತೀವಿ. ಆದ್ದರಿಂದ ಎ ಘಟನೆಯ ಸಂಭವನೀಯತೆ P bracket A equal to N bracket A divided by ಏನಪ್ಪ ಅಂದ್ರೆ N bracket S. N bracket A ಅಂದರೆ ಎಷ್ಟಂತ ಈಗ ತಾನೇ ನಾನು ಕನ್ಫರ್ಮ್ ಮಾಡ್ಕೊಂಡೆ, 11 ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಎನ್ ಬ್ರಕೆಟ್ ಎಸ್ ಅಂದರೆ ಎಷ್ಟಿದೆ? 15 ಇದೆ. ಹೀಗಾಗಿ ಹಸಿರು ಆಗದಿರುವ ಘಟನೆಯ ಸಂಭವನೀಯತೆ 11 15 ಅಂಶ ಆಗ್ತದೆ. ಇನ್ನು ಉಪಪ್ರಶ್ನೆ ಎರಡನೇದೇನಿದೆ ನೋಡಿ, ಎರಡನೇ ಉಪಪ್ರಶ್ನೆ. ಇಲ್ಲಿ ನಾವು ಒಂದನೇ ಉಪಪ್ರಶ್ನೆಗೆ ಉತ್ತರ ತಕೊಂಡೆ. ಕೆಂಪು ಆಗುವ ಸಂಭವನೀಯತೆ ಕೇಳಿದ್ದಾರೆ. ಕೆಂಪು ಆಗುವ ಸಂಭವನೀಯತೆ ಇಲ್ಲಿ ಒಂದು ಹಾಕೊಂಡಿದ್ದೀವಿ. ಕೆಂಪಾಗ್ತಕ್ಕಂಥ ಸಂಭವನೀಯತೆ ಘಟನೆ, ಅದನ್ನು ಬಿ ತಗೊಳ್ಳೋಣ. ಕೆಂಪು ಆಗುವ ಸಂಭವನೀಯತೆ.
ಯಾದೃಚ್ಛಿಕವಾಗಿ ಒಂದು ಚೆಂಡು ಹೊರಗೆ ತೆಗೆದೈತಿ, ಅದೇನಾಗೈತೆ? ಕೆಂಪು ಆಗಿರುವ ಘಟನೆ. ಕೆಂಪು ಆಗಿರುವ ಘಟನೆ. ಹೊರಗೆ ತೆಗೆದಿರ್ತಕ್ಕಂಥ ಚೆಂಡು ಕೆಂಪಾಗೈತಿ ಅಂತಂದ್ರೆ ಆವಾಗ N bracket B is equal to ಅದು ಎಲ್ಲಿಂದ ಬಂದಿರಬೇಕು? ನೀವು ಕೆಂಪು ಆರದವಲ್ಲ, ಆರರೊಳಗಿಂದ ಒಂದು ಬಂದಿರಬೇಕು. ಅಂದ್ರೆ ಈ ಘಟನೆ ಜರುಗುವುದಕ್ಕೆ ಅನುಕೂಲಕರ ಅಂಶಗಳ ಸಂಖ್ಯೆ ಎಷ್ಟು? 6 ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇಲ್ಲಿ ಎನ್ ಬ್ರಕೆಟ್ ಬಿ ಈಕ್ವಲ್ ಟು ಎಷ್ಟಾಗ್ತದೆ? 6 ಆಗ್ತದೆ. ಹಾಗಾಗಿ ಬಿ ಘಟನೆಯ ಸಂಭವನೀಯತೆ P bracket B equal to N bracket B divided by ಏನು ಎನ್ ಬ್ರಕೆಟ್ ಎಸ್ ಆಗ್ತದೆ. ಎನ್ ಬ್ರಕೆಟ್ ಬಿ ಅಂದರೆ ಎಷ್ಟಿದೆ? 6 ಇದೆ. ಎನ್ ಬ್ರಕೆಟ್ ಎಸ್ ಅಂದರೆ ಎಷ್ಟಿದೆ? 15 ಇದೆ. 6 15 ಅಂಶ 3ರಿಂದ ಕಡ್ತಾ ಹೋಗ್ತದೆ. 3ರಿಂದ ಸುಲಭೀಕರಣ ಮಾಡಿರಿ. 3 2 6, ಆಮೇಲೆ 3 5 15, 2 ಡಿವೈಡೆಡ್ ಬೈ ಎಷ್ಟು ಬಂತಿದು? 5 ಬಂತು. ಸೊ ಇದಿಷ್ಟು ನಮಗೇನಪ್ಪ ಅಂತಂದ್ರೆ ಪರಿಹಾರ ಯಾವುದಕ್ಕೆ? ಬಿ ಘಟನೆಯ ಸಂಭವನೀಯತೆ. ಸರಿನಾ? ಇನ್ನು ಮುಂದಿನ ಒಂದು ಪ್ರಶ್ನೆ ಏನಂತ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಒಂದು ಪೆಟ್ಟಿಗೆ ಅದ, ಪೆಟ್ಟಿಗೆಯಲ್ಲಿ 9ರಿಂದ 19ರವರೆಗೆ ಸಂಖ್ಯೆಗಳನ್ನ ನಮೂದಿಸೈತೆ. ಹೌದಾ? 9ರಿಂದ ಅಂದರೆ ಇಲ್ಲಿ ಫಲಿತಗಣದಲ್ಲಿ ಏನೇನೈತಿ? 9 ಅಂತಕ್ಕಂಥ ಒಂದು ಸಂಖ್ಯೆ ಐತಿ, 10 ಐತಿ, 11 ಐತಿ, 12 ಐತಿ, 13 ಐತಿ, 14, 15, 16, 17, 18, ಆಮೇಲೆ 19. ಒಂದು ಪೆಟ್ಟಿಗೆಯಲ್ಲಿ 9ರಿಂದ 19ರವರೆಗೆ ಬರೆದಿರ್ತಕ್ಕಂಥ ಸಂಖ್ಯೆಗಳನ್ನ ಬರೆದಿರ್ತಕ್ಕಂಥ ಕಾರ್ಡ್ಗಳದಾವ. ಕಾರ್ಡ್ ಎಲ್ಲ ಹಿಂಗೆ ಬರೆದ ಬಿಲ್ಲ ರೆಡಿ ಮಾಡಿ ನಾವು ಆ ಪೆಟ್ಟಿಗೆಯೊಳಗೆ ಹೋಗಿದ್ದೆವು. ಯಾದೃಚ್ಛಿಕವಾಗಿ ಒಂದು ಕಾರ್ಡ್ ನಾವು ಪೆಟ್ಟಿಗೆಯನ್ನು ತೆಗಿತೀವಿ, ಅದು ಅವಿಭಾಜ್ಯ ಸಂಖ್ಯೆ ಆಗಿರುವ ಘಟನೆಯ ಸಂಭವನೀಯತೆ. ಯಾದೃಚ್ಛಿಕವಾಗಿ ಹೊರಗೆ ತೆಗೆದಿರ್ತಕ್ಕಂಥ ಚೆಂಡು ಅವಿಭಾಜ್ಯ ಸಂಖ್ಯೆ, ಅದು ಅವಿಭಾಜ್ಯ ಸಂಖ್ಯೆ ಆಗಿರುವ ಘಟನೆ. ಅದು ಅವಿಭಾಜ್ಯ ಸಂಖ್ಯೆ ಆಗಿರಬೇಕು ಅಂದ್ರೆ ನೋಡ್ರಿ ಯಾವ್ಯಾವ್ದು ಬಂದಿರಬೇಕು ಅವಿಭಾಜ್ಯ ಸಂಖ್ಯೆ ಆಗಿರ್ಬೇಕಂದ್ರೆ ಈ ಲಿಸ್ಟ್ನೊಳಗೆ ಇಲ್ಲಿ ಏನು ಬರ್ದಿದ್ದಿಲ್ಲ, ಇದ್ರೊಳಗೆ ಯಾವ್ಯಾವ ಅವಿಭಾಜ್ಯ ಸಂಖ್ಯೆ ಅದಾವು ಅದನ್ನು ಗಮನಿಸ್ಕೊಳ್ರಿ, ನೋಡ್ಕೊಳ್ರಿ. 11 ಅವಿಭಾಜ್ಯ ಸಂಖ್ಯೆ ಆಗ್ತದೆ, 13 ಆಗ್ತದೆ, ನೆಕ್ಸ್ಟ್ ಅದನ್ನು ಬಿಟ್ಟರೆ 17 ಆಗ್ತದೆ, ಆಮೇಲೆ 19 ಆಗ್ತದೆ. 4 ಅವಿಭಾಜ್ಯ ಸಂಖ್ಯೆ ಅದಾವ. ಅದು ಅವಿಭಾಜ್ಯ ಸಂಖ್ಯೆ ಆಗಿರ್ಬೇಕಂದ್ರೆ 11, 13, 17, 19 ಯಾವ್ದಾದ್ರು ಒಂದು ಬಂದಿರಬೇಕು. ಅಂದ್ರೆ ಟೋಟಲ್ 4 ಅನುಕೂಲಕರ ಅಂಶಗಳು ಅದಾವ ಯಾವುದಕ್ಕೆ ಈ ಘಟನೆ ಜರುಗೋದಕ್ಕೆ. ಆದ್ದರಿಂದ ಎನ್ ಬ್ರಕೆಟ್ ಇ ಈಕ್ವಲ್ ಟು ನಾ ಎಷ್ಟು ಬರಿತೀನಿ? 4 ಬರಿತೀನಿ. 1, 2, 3, 4. ಹೌದಾ? ಈಗ ಈ ಘಟನೆಯ ಸಂಭವನೀಯತೆ ಬೇಕಾಗಿದೆ ನಮ್ಗೆ. P bracket E equal to N bracket E divided by ಏನು ಬರೀತೀನಿ? ಎನ್ ಬ್ರಕೆಟ್ ಎಸ್ ಬರೀತೀನಿ. ಈ ಘಟನೆ ಜರುಗುವುದಕ್ಕೆ ಅನುಕೂಲಕರ ಅಂಶಗಳೆಷ್ಟು? 4. ಒಟ್ಟು ಅಂಶಗಳು ಎಷ್ಟದಾವ ಇವನ್ನ ಎನಸ್ರಿ. 1, 2, 3, 4, 5, 6, 7, 8, 9, 10, 11.
ಒಟ್ಟು ಫಲಿತಗಳು ಎಷ್ಟದಾವ? 11 ಅದಾವ. ಹಾಗಾಗಿ ಛೇದದಲ್ಲಿ ಎಷ್ಟು ಬರಿಬೇಕು? 11 ಬರಿಬೇಕು. ಈ ಘಟನೆಯ ಸಂಭವನೀಯತೆ ಪಿ ಬ್ರಾಕೆಟ್ ಇ ಈಕ್ವಲ್ ಎಷ್ಟು ಬಂತು? 4 11 ಅಂಶ ಬರ್ತದೆ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ 28ನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಒಂದು ಪೆಟ್ಟಿಗೆಯಲ್ಲಿ 10ರಿಂದ 18ರವರೆಗಿನ ಸಂಖ್ಯೆಗಳ ನಮೂದಾಗಿರುವ 9 ಕಾರ್ಡ್ಗಳನ್ನು ಹಾಕಲಾಗಿದೆ. ಎಷ್ಟು? 10ರಿಂದ 18ರ ತನಕ. 10, 11, 12, 13, 14, 15, 16, 17 ಮತ್ತು 18. ಒಂದು ಪೆಟ್ಟಿಗೆ ಅದ. ಪೆಟ್ಟಿಗೆಯೊಳಗೆ 10ರಿಂದ 18ರವರೆಗೆ ಅಂಕಿಗಳನ್ನು ಬರೆದಿರ್ತಕ್ಕಂತಹ ನಮೂದಿಸಿರ್ತಕ್ಕಂಥ 9 ಕಾರ್ಡ್ಗಳನ್ನ ಹಾಕಲಾಗೈತೆ. ಒಂದು ಕಾರ್ಡ್ ಯಾದೃಚ್ಛಿಕವಾಗಿ ತೆಗೆದಾರ, ಅದು ಅವಿಭಾಜ್ಯ ಸಂಖ್ಯೆಯನ್ನು ಪಡಿತಕ್ಕಂಥ ಸಂಭವನೀಯತೆ ಕೇಳಿದ್ದಾರೆ. ಇಲ್ಲಿ ಸೇಮ್ ರಿಪೀಟ್ ಆಗಿದೆ ನೋಡ್ರಿ. ಇದು ಪೆಟ್ಟಿಗೆಯಲ್ಲಿ ಅಲ್ಲಿ 9ರಿಂದ ಐತಿ, ಇಲ್ಲಿ ಇಷ್ಟ ಐತೆ, 10ರಿಂದ ಐತಿ, ಏನಿರಲಿ ಇಲ್ಲ, ಇರಲಿ ತಗೊಳ್ಳೋಣ. ಒಂದು ನಿಮಗೆ ಎನ್ ಬ್ರಾಕೆಟ್ ಎಸ್ ಬರೆಯೋಣ. ಎಷ್ಟಾಗ್ತದೆ ನಮಗೆ? 1 2 3 4 5 6 7 8, 1 2 3 4 5 6 7 8 9, 9 ಅದ. ಅವಿಭಾಜ್ಯ ಸಂಖ್ಯೆ ಪಡಿತಕ್ಕಂಥ ಘಟನೆ ಈ ಏನು? ಅವಿಭಾಜ್ಯ ಸಂಖ್ಯೆ ಪಡೆಯುವ ಘಟನೆ. ಅವಿಭಾಜ್ಯ ಸಂಖ್ಯೆ ಪಡೆಯುವ ಘಟನೆ. ನಾವು ಅವಿಭಾಜ್ಯ ಸಂಖ್ಯೆ ಪಡೆದಿವು ಅಂತಂದ್ರೆ ಯಾವ್ಯಾವ್ದು ಬಂದಿರ್ಬೇಕ್ರಪ್ಪ? ಅದ್ರೊಳಗೆ 11 ಬಂದ್ರೆ ಈ ಘಟನೆ ಜರುಗತೈತಿ. ಇಲ್ಲಿ ಈ ಕೋಟ್ ಹಾಕಿ ಬರೆದು ಬಿಡೋಣ. ಅದರ ನೆಕ್ಸ್ಟ್ 11 ಆದ ನಂತರ 13 ಅವಿಭಾಜ್ಯ ಸಂಖ್ಯೆ ಐತಿ. ಅದರಾದ ನಂತರ 17 ಅವಿಭಾಜ್ಯ ಸಂಖ್ಯೆ ಐತಿ. ಮೂರಲ್ಲ ಇಲ್ಲಿ. ಹಾಗಾಗಿ N bracket E equal to ಎಷ್ಟು ಬಂತು? 3 ಬಂತು. N bracket E equal to 3 ಬಂತು. ಆದ್ದರಿಂದ ಈ ಘಟನೆಯ ಸಂಭವನೀಯತೆ P bracket E equal to ಏನು ಬರ್ತದ? N bracket E divided by N bracket S ಅನ್ನೋದನ್ನು ನೋಡ್ತೀವಿ. ಎನ್ ಬ್ರಕೆಟ್ ಇ ಅಂದರೆ ಎಷ್ಟಿದೆ ಅಂದರೆ 3 ಇದೆ. ಎನ್ ಬ್ರಕೆಟ್ ಎಸ್ ಅಂದರೆ ಎಷ್ಟಿದೆ? 9 ಇದೆ. ಅಂದ್ರೆ ಫೈನಲ್ ಆನ್ಸರ್ ನಿಮ್ಗೆ ಎಷ್ಟು ಬಂತು? 1/3 ಬಂತು. ಎನ್ ಈಕ್ವಲ್ ಟು ಈ ಘಟನೆಯ ಸಂಭವನೀಯತೆ P bracket E equal to ಎಷ್ಟು ಬಂತು ನಮಗೆ? 1/3 ಬಂತು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ, ಒಬ್ಬ ಹುಡುಗ ಮತ್ತು ಒಬ್ಬಳು ಹುಡುಗಿಯು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹುಟ್ಟಿದ್ದಾರೆ. ಬರ್ತ್ ಒಂದು ಹುಡುಗ ಒಂದು ಹುಡುಗಿದು ಸೆಪ್ಟೆಂಬರ್ ತಿಂಗಳದಾಗೈತಿ ಬರ್ತ್. ಬೇರೆ ಬೇರೆ ದಿನದ ಅವರು ಹುಟ್ಟಿದ ದಿನಾಂಕ ಬೇರೆ ಬೇರೆ ದಿನದಲ್ಲಿ ಬರುವ ಮತ್ತು ಒಂದೇ ದಿನದಂದು ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈಗ ಸೆಪ್ಟೆಂಬರ್ದೊಳಗೆ ನಿಮಗೆ ಡೇಸ್ ಎಷ್ಟು ಅದಾವ ಅಂದ್ರೆ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಹಿಂಗೆ ಎಲ್ಲಿ ತನ 30ರ ತನ ಅದಾವ. ಹೌದಾ? ಸೆಪ್ಟೆಂಬರ್ದೊಳಗೆ ಡೇಸ್. ಹಾಗಾಗಿ ಸೆಪ್ಟೆಂಬರ್ನಾಗ ಯಾವುದೋ ಒಂದು ದಿವಸ ಹುಡುಗ ಹುಡುಗಿ ಹುಟ್ಟಿದ್ದಾರೆ. ಒಟ್ಟು ಫಲಿತಗಳ ಸಂಖ್ಯೆ ಎಷ್ಟು ನಮ್ಗೆ? 30 ಆಯ್ತು. ಮೊದಲನೇ ಉಪಪ್ರಶ್ನೆಗೆ ಬರೋಣ. ಬೇರೆ ಬೇರೆ ದಿನದಲ್ಲಿ ಒಬ್ಬ ಹುಡುಗ ಮತ್ತು ಹುಡುಗಿ, ಅದನ್ನ ಘಟನೆ ಎ ತಗೊಳ್ಳೋಣ. ಹುಡುಗ ಮತ್ತು ಹುಡುಗಿ ಹುಡುಗ ಮತ್ತು ಹುಡುಗಿ ಬೇರೆ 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 ದಿನ ಬೇರೆ ಬೇರೆ ದಿನ ಹುಟ್ಟಿದರೆ ಆವಾಗ ಸಂಭವನೀಯತೆ ಏನಾಗ್ತದೆ ನೋಡ್ರಿ. ಅವರು ಹುಟ್ಟಿದ ದಿನಾಂಕ ಬೇರೆ ಬೇರೆ ಬಂದಿತ್ತು ಅಂದ್ರೆ, ಈಗ ಯಾವುದೋ ಸೆಪ್ಟೆಂಬರ್ 12 ಐತೆ ತಿಳ್ಕೊಳ್ರಿ. ಸೆಪ್ಟೆಂಬರ್ 12 ಒಬ್ರದಿದ್ರೆ ಇನ್ನೊಬ್ರದ ಸೆಪ್ಟೆಂಬರ್ ಬೇರೆ ಯಾವುದೋ ಇರ್ಬೋದು, 12 ಬಿಟ್ಟು 12 ಬಿಟ್ಟು. ಈಗ ನಾವು ಮೊದಲು ಹುಡುಗ ಐತಲ್ಲ, ಹುಡುಗನ 12 ಇತ್ತಂದ್ರೆ 12 ಬಿಟ್ಟು ಯಾವುದು ಅಂದ್ರೆ 30ರೊಳಗೆ 12ನೇ ತಾರೀಕು ಬಿಡ್ಬೇಕು. ಅಂದ್ರೆ ನೋಡ್ರಿ, ಈಗ ಎನ್ ಬ್ರಕೆಟ್ ಎ ಈಕ್ವಲ್ ಟು ಎಷ್ಟಾಗ್ತೈತೆ ಅಂದ್ರೆ ನಮಗೆ ಬೇರೆ ಬೇರೆ ದಿನ ಹುಟ್ಟಿದ್ರು ಅಂದ್ರೆ 30ರೊಳಗೆ ಒಂದು ಕಡಿಮೆ ಮಾಡ್ರಿ, ಬೇರೆ ಬೇರೆ ದಿವಸ ಅಂದ್ರೆ 29. ಅನುಕೂಲಕರ ಅಂಶಗಳ ಸಂಖ್ಯೆ ಎಷ್ಟು ಬರ್ತೈತೆ ಅಲ್ಲಿ? 29 ಬರ್ತದೆ, 29 ಬರ್ತದ. ಹಾಗಾಗಿ ಈ ಘಟನೆಯ ಸಂಭವನೀಯತೆ P bracket A equal to N bracket A divided by N bracket S ಅನ್ನೋದನ್ನು ನೋಡ್ತೀವಿ. 29 ಭಾಗಲೇ 30 ಉತ್ತರ ಇದಕ್ಕೆ. ಪರಿಹಾರ ಎಷ್ಟಾಯಿತು? 29 ಡಿವೈಡೆಡ್ ಬೈ 30 ಆಯಿತು. ಇನ್ನು ಎರಡನೇ ಉಪಪ್ರಶ್ನೆ ಐತಿ, ಒಂದೇ ದಿನದಂದು ಬರುವ ಸಂಭವನೀಯತೆ. ಅದನ್ನು ಬಿ ತಗೊಳ್ಳೋಣ ಘಟನೆ. ಇಬ್ಬರದು ಹುಡುಗಂದ ಹುಡುಗಿದ ಒಂದೇ ದಿನ, ಹುಟ್ಟಿದ ದಿನ ಒಂದೇ ದಿನ ಬರುವುದು, ಬರುವ ಘಟನೆ, ಹುಟ್ಟಿದ ದಿನಾಂಕ ಬರುವುದು ಅಥವಾ ಬರುವ ಘಟನೆ. ಹುಟ್ಟಿದ ದಿನಾಂಕ ಇಬ್ಬರದು ಒಂದ. ಈ ಹುಡುಗಿ 10ನೇ ತಾರೀಕು ಹುಟ್ಟಿದ್ಲ ಅಂದ್ರೆ ಹುಡುಗನು 10ನೇ ತಾರೀಕು, ಹೌದಾ? ಆಮೇಲೆ ಹುಡುಗ 15ನೇ ತಾರೀಕು ಹುಟ್ಟಿದ್ರೆ ಹುಡುಗಿನೂ ಕೂಡ 15ನ. ಅಂದ್ರೆ ನಮಗಲ್ಲಿ ಫಲಿತ ಏನು ಬರ್ತದೆ ನೋಡ್ರಿ, N bracket B is equal to ಎಷ್ಟು ಬರ್ತದೆ? ಒಂದೇ ಬರ್ತದೆ, ಒಂದೇ ಬರೋದಲ್ಲ, ಯಾವ್ದಾರ ಒಂದೇ ಡೇಟ್ ಇರೋದಿಲ್ಲ. ಒಂದೇ ದಿವಸ ಒಂದು ಮಗು, ಅದು ಗಂಡು ಹೆಣ್ಣು ಎರಡು ಇಬ್ರು ಮಂದಿ ಒಂದೇ ದಿವಸ ಹುಟ್ಟಿದ್ದಾರೆ. 8ನೇ ತಾರೀಕು ಹುಟ್ಟಲಿ, 10ನೇ ತಾರೀಕು, 13ನೇ ತಾರೀಕು ಹುಟ್ಟಲಿ, ಒಂದ ಅದು ಫಲಿತ ಎಷ್ಟು? ಒಂದೇ ಬಂತಲ್ಲಿ. ಸೊ ಹಾಗಾಗಿ N bracket B is equal to ಎಷ್ಟಾಯಿತು? 1 ಆಯಿತು. ಅಂದ್ರೆ ಈ ಘಟನೆಯ ಸಂಭವನೀಯತೆ N bracket B divided by ಎಷ್ಟು ಬರೀಬೇಕು? ಎನ್ ಬ್ರಕೆಟ್ ಎಸ್ ಬರೀಬೇಕು. ಎನ್ ಬ್ರಕೆಟ್ ಬಿ ಒಂದಿದೆ, ಎನ್ ಬ್ರಕೆಟ್ ಎಸ್ ಎಷ್ಟಿದೆ? 30. 30ರಲ್ಲಿ ಯಾವುದು ಒಂದು ದಿವಸ, ಯಾವುದಾದ್ರೂ ಒಂದು ದಿವಸ, ಆದರೆ ಇಬ್ರದ್ದು ಸೇಮ್ ಡೇಟ್ ಆಫ್ ಬರ್ತ್ ಇಬ್ರದ್ದು ಸೇಮ್ ಇದೆ. ಹಾಗಾಗಿ N bracket B is equal to ಎಷ್ಟು ಬರ್ತದ? 1 ಬರ್ತದ ಅನ್ನೋದನ್ನು ನಾವು ನೋಡ್ತೀವಿ. ಸರಿ, ಇನ್ನು ಇಂಗ್ಲೀಷ್ ವರ್ಣಮಾಲೆ ಅಕ್ಷರಗಳಿಂದ A B C D E ಐಗಳನ್ನು ಒಂದು ಘನಾಕೃತಿಯ ದಾಳದ ಮುಖದ ಮೇಲೆ ಗುರುತಿಸಿದ್ದಾರೆ. ಇವು ನೋಡ್ರಿ 6 ಲೆಟರ್ ಅದಾವ, 1 2 3 4 5 6 ಲೆಟರ್ ಅದಾವ. ದಾಳಕ್ಕೂ 6 ಮುಖ ಇರ್ತಾವ. ಆ ಮುಖದ ಮೇಲೆ 1 2 3 4 5 6 ನಂಬರ್ ಬದಲಿ A B C D E I ಅಂತ ಲೆಟರ್ಸನ್ನು ಹಾಕಿದ. ಅಂದರೆ ಎಸ್ is equal to ಏನು ಬರ್ತದಲ್ಲ ಇಲ್ಲಿ ಫಲಿತಗನ A B C D E ಮತ್ತು ಐ ಇಷ್ಟದಾವ ಇಲ್ಲಿ, ಹೌದಾ? ಗಮನಿಸಬೇಕು.
ಇದ್ರೊಳಗೆ ಏನು ಮಾಡಿದಾರೆ ಅಂದ್ರೆ ಅವ್ರು ಈ ರೀತಿ ದಾಳದ ಮೇಲೆ ಲೆಟರ್ಸನ್ನು ಬರೆದಿದ್ದಾರೋ. ಒಂದು ಸಲ ಆ ದಾಳವನ್ನು ಉರುಳಿಸಿದಾರೋ. ಆ ಉರುಳಿಸಿದ ನಂತರ ಮುಖದ ಮ್ಯಾಲ ಉಳಿಸಿದ ದಾಳ ಉರುಳಿಸಿದ ಮೇಲೆ ಮುಖದ ಮ್ಯಾಲ ಏನು ಬರ್ತಕ್ಕಂಥ ಸ್ವರಾಕ್ಷರ ಬರುವ ಸಂಭವನೀಯತೆ ಕಂಡುಹಿಡಿಯೋದು ನಾನು. ಘಟನೆ ಈ ಏನು ತಗೊಳ್ತೀನಿ ಅಂದ್ರೆ ದಾಳದ ಮೇಲೆ, ದಾಳವನ್ನು ಉರುಳಿಸಿದಾಗ ದಾಳದ ಮೇಲೆ ಸ್ವರಾಕ್ಷರ ಬರುವ ಘಟನೆ, ಹಾಂ, ಇನ್ನೊಂದು ನಿಮಗೆ ಲಕ್ಷ್ಯ ಇರಲಿ, ದಾಳ ಉರುಳಿಸಿದಾಗ 6 ಅವಕಾಶಗಳದಾವ ನಮಗಿಲ್ಲ. ಹಂಗಾಗಿ ಒಟ್ಟು ಫಲಿತಗಣಗಳು N bracket S is equal to ಎಷ್ಟಾಯ್ತು? 6 ಆಯಿತು. ಆಮೇಲೆ ದಾಳದ ಮೇಲೆ ಸ್ವರಾಕ್ಷರ ಬರ್ತಕ್ಕಂಥ ಘಟನೆ ಇ ಅಂದ್ರೆ ಯಾವಾಗ ಯಾವಾಗ ಅದು ಸ್ವರಾಕ್ಷರ ಯಾವ್ಯಾವ ಇಲ್ಲಿ? ಎ ಸ್ವರಾಕ್ಷರ, ಇ ಸ್ವರಾಕ್ಷರ ಮತ್ತು ಐ ಸ್ವರಾಕ್ಷರ. A E I O U ಸ್ವರಾಕ್ಷರಗಳು ನಿಮ್ಗೆ ಗೊತ್ತು. ಅದ್ರೊಳಗೆ 3 ಅದಾವ ಇಲ್ಲಿ. 5 ಏನು ಬರ್ತಾವಲ್ಲ, ಐದರೊಳಗಿನ 3 ಅದಾವ. ಅಂದ್ರೆ ಈ ಘಟನೆಯ ಸಂಭವನೀಯತೆ ಎನ್ ಬ್ರಕೆಟ್ ಇ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, 1 2 3 ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಸೊ ಇದಿಷ್ಟು ನಮಗೆ ಏನು ಎನ್ ಬ್ರಕೆಟ್ ಇ ಗೊತ್ತು ಮಾಡ್ಕೊಂಡ್ವಿ, ಎನ್ ಬ್ರಕೆಟ್ ಎಸ್ ಗೊತ್ತೈತಿ. ಈ ಘಟನೆಯ ಸಂಭವನೀಯತೆ ಕಂಡುಹಿಡಿಯೋಣ. P bracket E equal to N bracket E divided by N bracket S ಅನ್ನೋದನ್ನು ಗಮನಿಸೋಣ. ಹೌದಾ? ಎನ್ ಬ್ರಕೆಟ್ ಇ ಅಂದರೆ ಎಷ್ಟಿದೆ? 3 ಇದೆ. ಆಮೇಲೆ ಎನ್ ಬ್ರಕೆಟ್ ಎಸ್ ಅಂದರೆ ಎಷ್ಟಿದೆ? 6 ಇದೆ. 3 ಆರಾಂಶ, 3 ಒಂದ್ಲೆ 3 ಎರಡ್ಲೆ ಅಂದರೆ ಉತ್ತರ ಎಷ್ಟು ಬಂತು ನಮ್ಗೆ? ಫೈನಲ್ ಆನ್ಸರ್ ಎಷ್ಟು ಬಂತು? 1 2 ಅಂಶ ಅನ್ನೋದನ್ನು ನಾವು ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, 31ನೇ ಪ್ರಶ್ನೆ ಏನಿದೆ ಅಂತ ಗಮನಿಸಿ. ಒಂದು ಅವಕಾಶದ ಆಟ ಇದೆ. ಈ ರೀತಿ ಒಂದು ಚಕ್ರ ಇದೆ, ಅಲ್ಲೊಂದು ಮುಳ್ಳಿದೆ ನೋಡ್ರಿ. ಒಂದ್ರ ಕಡೆ ನೇರವಾಗಿ ಆಗೈತಲ್ಲ, ಹಿಂಗೆ ತಿರುಗ್ತದ. ಬೇಸ್ ಫಿಕ್ಸ್ ಇದೆ, ಅದು ಮುಳ್ಳು ತಿರುಗ್ತದ, ಅಥವಾ ಮುಳ್ಳು ಫಿಕ್ಸ್ ಅದ, ಬೇಸ್ ಹಿಂಗೆ ತಿರುಗ್ತದ ಅಂತ ತಿಳ್ಕೊರಿ. ಒಂದು ಸೂಚಕವು ಚಕ್ರಾಕಾರವಾಗಿ ತಿರುಗಿ 1 2 3 4 5 6 7 8 ಇವು 8 ಅಂಕಿ ಅದಾವು. ಎಲ್ಲರ ಒಂದ್ ಕಡೆ ಬಂದು ನಿಲ್ತೈತೆ, ನಿಂತೈತಿ. ಆವಾಗ ಇವೆಲ್ಲವೂ ಸಮಾನ ಸಾಧ್ಯತೆಗಳನ್ನು ಹೊಂದಿವೆ. ಸೂಚಕವು ಸೂಚಿಸುವ ಸಂಖ್ಯೆ ಒಂದು ಬೆಸ ಸಂಖ್ಯೆ ಆಗಿರುವ ಸಂಭವನೀಯತೆ ಕಂಡುಹಿಡ್ರಿ ಅಂತಂದ್ರೆ. ಅಂದ್ರೆ ಇಲ್ಲಿ ಫಲಿತಗಣ ಏನೇನು? ಒಂದರ ಮುಂದೆ ಬಂದು ನಿಲ್ಬೋದು, ಎರಡರ ಮುಂದೆ ನಿಲ್ಬೋದು, 3 ನಿಲ್ಬೋದು, 4 5 6 7 8 ಎಲ್ಲಿಯೂ ಬರ್ಬೋದು. ಅಂದ್ರೆ ಒಟ್ಟು ಅವಕಾಶಗಳು, ಒಟ್ಟು ಫಲಿತಗಳು ಎಷ್ಟಿದಾವೆ? 8 ಅದಾವೆ. ಇಲ್ಲಿ ಘಟನೆ ಈ ಅನ್ನ ಏನಂತ ತಗೊಳ್ಳೋಣ ಅಂದ್ರೆ, ಸುತ್ತ ತಿರ್ಕೋತ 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 ಸೂಚಕ ಬೆಸ ಸಂಖ್ಯೆಗೆ ಬಂದು ನಿಲ್ಲೋದು. ಬೆಸ ಸಂಖ್ಯೆಗೆ ಬೆಸ ಸಂಖ್ಯೆಗೆ ನಿಲ್ಲುವುದು. ಬೆಸ ಸಂಖ್ಯೆಗೆ ಅದು ನಿಂತೈತಿ ಅಂತಂದ್ರೆ ಇಲ್ಲಿ ಇ ಈಕ್ವಲ್ ಟು ಏನಿರ್ಬೇಕು ಹೇಳ್ರಿ? 1ಕ್ಕೆ ನಿಂತಿರ್ಬೋದು, ಇಲ್ಲ 3ಕ್ಕೆ ನಿಂತಿರ್ಬೋದು, ಇಲ್ಲ 5ಕ್ಕೆ ನಿಂತಿರ್ಬೋದು, ಇಲ್ಲ 7ಕ್ಕೆ ನಿಂತಿರ್ಬೋದು. 1, 3, 5, 7 ಇಷ್ಟ ಬೆಸ ಸಂಖ್ಯೆಗಳದಾವ ಇಲ್ಲಿ. ಅಂದ್ರೆ N bracket E, N bracket E equal to ಎಷ್ಟೈತಿ? 4 ಐತಿ. ಹೌದಾ? 1, 2, 3, 4 ಸಾಧ್ಯತೆಗಳದಾವ, 4 ಫಲಿತಗಳದಾವ. ಹಾಗಾಗಿ ಈ ಘಟನೆಯ ಸಂಭವನೀಯತೆ P bracket E equal to N bracket E divided by N bracket S ಅನ್ನೋದನ್ನು ಗಮನಿಸ್ತೀವಿ. ಎನ್ ಬ್ರಕೆಟ್ ಇ ಎಷ್ಟಿದೆ? 4. ಆಮೇಲೆ ಎನ್ ಬ್ರಕೆಟ್ ಎಸ್ ಎಷ್ಟಿದೆಪ್ಪ ಅಂತಂದ್ರೆ ನಮಗೆ N bracket S is equal to 8 ಇದೆ. ಹೌದಾ? 4 ಒಂದ್ಲೆ 4 ಎರಡ್ಲೆ ಅಂದ್ರೆ ಈ ಒಂದು ಘಟನೆಯ ಸಂಭವನೀಯತೆ ಎಷ್ಟು ಬರ್ತದೆ? P bracket E equal to 1 2 ಅಂಶ ಅನ್ನೋದನ್ನು ನಾವು ಕಾಣ್ತೀವಿ. ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ, 1ರಿಂದ ಪ್ರಾರಂಭವಾಗುವ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದಿರುವ ಕೆಲವು ಕಾರ್ಡುಗಳು ಒಂದು ಬುಟ್ಟಿಯಲ್ಲಿವೆ. ಯಾದೃಚ್ಛಿಕವಾಗಿ ಸಮಸಂಖ್ಯೆಯನ್ನು ಆಯ್ಕೆ ಮಾಡುವ ಸಂಭವನೀಯತೆ ಎಷ್ಟಾಗೈತಿ? 4 9 ಅಂಶ. 4 9 ಅಂಶ ಅಂದ್ರೆ ಇಲ್ಲಿ ನಮ್ಗೆ 1ರಿಂದ ಪ್ರಾರಂಭ ಆಗೈತಿ ನೋಡ್ರಿ, 1ರಿಂದ ಪ್ರಾರಂಭ ಆಗೈತಿ, ಕ್ರಮಾನುಗತವಾಗಿ ಬರ್ಕೋತ ಹೋಗ್ರಿ ಅಂದ್ರೆ 1ರಿಂದ 9ರ ತನಕ ಸ್ವಾಭಾವಿಕ ಸಂಖ್ಯೆಗಳದಾವ. ಅಂದ್ರೆ ನಿಮ್ಗೆ ಒಟ್ಟು ಅಂಶಗಳಲ್ಲಿ ಇರೋದೇನು? 1, 2, 3, 4, 5, 6, 7, 8, 9 ಲಾಸ್ಟ್. ಹೌದಾ? ಇಲ್ಲಿ ಹಾಗಾದರೆ ಆಯ್ಕೆ ಮಾಡುವ ಒಂದು ಕಾರ್ಡು, ಆ ಕಾರ್ಡ್ಗಳದಾವ ಒಂದು ಬುಟ್ಟಿ ಒಳಗೆ, ಹಿಂಗೆ ನಂಬರ್ ಬರೆದು ಕಾರ್ಡ್ ಹಾಕಿದ್ದೀವಿ. ಆ ಒಂದು ಕಾರ್ಡ್ ಆಯ್ಕೆ ಮಾಡ್ಕೋತೀವಿ. ಆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಕಾರ್ಡು ಅವಿಭಾಜ್ಯ ಸಂಖ್ಯೆ ಆಗಿರ್ತಕ್ಕಂಥ ಘಟನೆ, ಅದರ ಸಂಭವನೀಯತೆ ಕಂಡುಹಿಡಿಬೇಕು. ಅಂದರೆ N bracket S is equal to ಎಷ್ಟಾದ ನಮ್ಗೆ? 9. ಈ ಘಟನೆ ಏನು ತಗೊಳ್ಳೋಣ ಅಂದ್ರೆ ಕಾರ್ಡನ್ನು ಹೊರತೆಗೆದಿರ್ತಕ್ಕಂಥ ಕಾರ್ಡು ಅವಿಭಾಜ್ಯ ಸಂಖ್ಯೆ ಆಗಿರೋದು. ಹೊರತೆಗೆದ ಕಾರ್ಡು, ಬುಟ್ಟಿಯಿಂದ ಹೊರತೆಗೆದಿರ್ತಕ್ಕಂಥ ಕಾರ್ಡು ಅವಿಭಾಜ್ಯ ಸಂಖ್ಯೆ ಆಗಿರುವುದು. ಅದು ಅವಿಭಾಜ್ಯ ಸಂಖ್ಯೆ ಆಗೈತಿ ಅಂತಂದ್ರೆ ಏನೇನು ಬಂದಿರ್ಬೇಕಪ್ಪ? ಇ ಈಕ್ವಲ್ ಟು ಗಮನಿಸ್ಬೇಕಿಲ್ಲಿ ನೋಡ್ರಿ, ಇಲ್ಲಿ ಯಾವ್ಯಾವ ಅವಿಭಾಜ್ಯ ಸಂಖ್ಯೆ ಅದಾವ ಲಿಸ್ಟ್ ಮಾಡ್ಕೋತ ಹೋಗ್ರಿ. 2 ಅವಿಭಾಜ್ಯ ಸಂಖ್ಯೆ, 3 ಅವಿಭಾಜ್ಯ ಸಂಖ್ಯೆ, 5 ಅವಿಭಾಜ್ಯ ಸಂಖ್ಯೆ, 7 ಅವಿಭಾಜ್ಯ ಸಂಖ್ಯೆ. ಮುಗಿತಲ್ಲ, 4 ಅದಾವ ಅವಿಭಾಜ್ಯ ಸಂಖ್ಯೆಗಳು. ಅಂದ್ರೆ ಎನ್ ಬ್ರಕೆಟ್ ಇ ಈಕ್ವಲ್ ಟು ಎಷ್ಟು ಬಂತು ನಿಮಗಿಲ್ಲಿ? 4 ಬಂತು. 4 ಬಂತ ಇಲ್ಲ? ಆದ್ದರಿಂದ ಈ ಘಟನೆಯ ಸಂಭವನೀಯತೆ P bracket E equal to N bracket E divided by ಏನು ಬರಿತೀವಿ? N bracket S. ದಯವಿಟ್ಟು ಲಕ್ಷ್ಯ ಕೊಡಬೇಕು. ಎನ್ ಬ್ರಕೆಟ್ ಇ ಎಷ್ಟೈತಿ? 4 ಐತಿ. ಎನ್ ಬ್ರಕೆಟ್ ಎಷ್ಟೈತಿ? 9 ಐತಿ. ಅಂದ್ರೆ ಪರಿಹಾರ ಈ ಒಂದು ಪ್ರಶ್ನೆಗೆ 4 9 ಅಂಶ ಆಗ್ತದೆ. ಕೊಟ್ಟಿರ್ತಕ್ಕಂತಹ ಸಮಸ್ಯೆಗೆ ಪರಿಹಾರ 4/9 ಅಥವಾ ಯಾದೃಚ್ಛಿಕವಾಗಿ ಹೊರತೆಗಿರತಕ್ಕಂಥ ಕಾರ್ಡು ಅವಿಭಾಜ್ಯ ಸಂಖ್ಯೆ ಆಗಿರ್ತಕ್ಕಂಥ ಸಂಭವನೀಯತೆ ಎಷ್ಟಾಗ್ತದೆ? 4/9, 4/9 ಆಗ್ತದೆ ಅನ್ನೋದನ್ನು ಕಾಣ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಒಂದು ಪೆಟ್ಟಿಗೆ ಇದೆ, ಅಲ್ಲಿ 1ರಿಂದ 20ರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರ್ತಕ್ಕಂತಹ ಒಟ್ಟು 20 ಬಿಲ್ಲೆಗಳದಾವ. ಜಿಲ್ಲೆ ಅಲ್ಲದು ಏನದವ? ಬಿಲ್ಲೆಗಳದಾವ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಅದು ಪೂರ್ಣ ವರ್ಗ ಆಗಿರ್ತಕ್ಕಂಥ ಸಂಭವನೀಯತೆ. ನೋಡ್ರಿ, ಎಸ್ ಅಂದ್ರೆ 1ರಿಂದ ಎಲ್ಲಿ ತನ? 20ರ ತನ. ಅಂದ್ರೆ ನಮಗೆ N bracket S is equal to ಎಷ್ಟು ಬಂತು? ಒಟ್ಟು ಫಲಿತಗಳ ಸಂಖ್ಯೆ 20 ಬಂತು. ಹೌದಾ? ಯಾದೃಚ್ಛಿಕವಾಗಿ ಒಂದು ಬಿಲ್ಲೆ ಹೊರಗೆ ತೆಗೆದರೆ ಆ ಬಿಲ್ಲೆ ಪೂರ್ಣ ವರ್ಗವಾಗಿರುವ ಯಾದೃಚ್ಛಿಕವಾಗಿ ಹೊರತೆಗೆದ ಬಿಲ್ಲೆ ಏನಾಗಿರೋದು? ಪೂರ್ಣ ವರ್ಗವಾಗಿರುವ ಘಟನೆ. ಅದೇನಾಗೈತೆ ಅಂತ ತಿಳ್ಕೊಳ್ಳೋಣ, ಪೂರ್ಣ ವರ್ಗ ಆಗ್ಯದ ಅಂತ ತಿಳ್ಕೊಳ್ಳೋಣ. ಪೂರ್ಣ ವರ್ಗ ಆಗಿರುವ ಘಟನೆ. ಇದು ಪೂರ್ಣ ವರ್ಗ ಆಗಿತ್ತಪ್ಪ ಅಂದ್ರೆ ನೋಡ್ರಿ, ಇದು ಪೂರ್ಣ ವರ್ಗ ಆಗಿತ್ತಂದ್ರೆ ಏನೇನು ಬಂದಾಗ ಸಾಧ್ಯ ಐತಿದ? 1 ಬರಬೇಕು, ಇಲ್ಲ 4 ಬರಬೇಕು, 9 ಬರಬೇಕು. 1 4 9 ಇದ್ರ ಮುಂದೆ ನೋಡ್ರಿ 1 4 9 ಇದೆ ಲಾಸ್ಟ್ ಅಲ್ಲ. ಮುಂದಿನ ವರ್ಗ ಸಂಖ್ಯೆ 25 ಬರ್ತದ, ಸಾರಿ 16 ಅಂತ ಬರ್ತದ ನೋಡ್ರಿ. 16, 4ರ ವರ್ಗ 16, 5ರ ವರ್ಗ 25 ಬರ್ತದ. ಅದ ಇದ್ರೊಳಗೆ ಇಲ್ಲದು, ಮುಗಿತಿಲ್ಲಿ ಎಂಡ್ ಮಾಡ್ರಿ. ಅಂದ್ರೆ ಈ ಒಂದು ಘಟನೆ ಜರುಗುವುದಕ್ಕೆ ಅನುಕೂಲಕರ ಅಂಶಗಳ ಸಂಖ್ಯೆ ಎಷ್ಟು? 1 2 3 4 ಅಂತಕ್ಕಂಥದ್ದನ್ನು ನೋಡ್ತೇವೆ. ಹಾಗಾಗಿ ಈ ಒಂದು ಘಟನೆಯ ಸಂಭವನೀಯತೆ P bracket E equal to N bracket E divided by N bracket S ಅನ್ನೋದನ್ನು ನೋಡ್ತೀವಿ. ಎನ್ ಬ್ರಕೆಟ್ ಇ ಅಂದರೆ ಎಷ್ಟಿದೆ? 4 ಇದೆ. ಎನ್ ಬ್ರಕೆಟ್ ಎಸ್ ಎಷ್ಟಿದೆ? 20 ಇದೆ. 4/20, 4 ಒಂದ್ಲೆ 4 ಐದ್ಲೆ. ಅಂದ್ರೆ ಕೊಟ್ಟಿರ್ತಕ್ಕಂಥ ಸಮಸ್ಯೆಗೆ ಪರಿಹಾರ 1 ಐದಾಂಶ ಅಥವಾ ಪೂರ್ಣ ವರ್ಗವನ್ನು ಪಡೀತಕ್ಕಂತಹ ಘಟನೆಯ ಸಂಭವನೀಯತೆ ಎಷ್ಟು? 1 ಐದಾಂಶ ಅನ್ನೋದನ್ನು ನಾವು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ನೋಡ್ರಿ, ಮುಂದಿನ ಒಂದು ಪ್ರಶ್ನೆ, ಒಂದು ಚೀಲದೊಳಗೆ ನೋಡ್ರಿ, ನಮಗೆ ಇಲ್ಲಿ ನಮಗೆ ಒಂದು ಚೀಲದಲ್ಲಿ 3 ಕೆಂಪು ಚೆಂಡು ಅದಾವ, 3 ರೆಡ್ ಅದಾವ ಮತ್ತು 5 ಬ್ಲ್ಯಾಕ್ ಅದಾವ, ಕಪ್ಪು ಅದಾವ. ಅಂದ್ರೆ ಟೋಟಲ್ N bracket S is equal to ನಮಗೆ ಇದರಿಂದ ಎಷ್ಟು ಕಂಡು ಬರ್ತದ? 5 3 ಕೂಡಿಸ್ರಿ, ಒಟ್ಟು ಚೆಂಡುಗಳು ಸಿಗ್ತಾವೆ ನಿಮಗೆ. N bracket S is equal to ಎಷ್ಟಾಯಿತು? 8 ಆಯಿತು, ಹೌದಾ? ಹಾಂ, ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಚೆಂಡು ಕೆಂಪು ಆಗಿಲ್ಲದ, ಅದನ್ನು ಘಟನೆ ಈ ತಗೊಳ್ಳೋಣ. ಹೊರತೆಗೆದ ಚೆಂಡು ಏನಾಗಿರೋದು? ಕೆಂಪು ಆಗಿಲ್ಲದ ಹೊರತೆಗೆದ ಚೆಂಡು ಕೆಂಪು ಆಗಿಲ್ಲದ ಘಟನೆ. ಕೆಂಪು ಆಗಿಲ್ಲಪ್ಪ, ಇದು ಕೆಂಪು ಆಗಿಲ್ಲ ಅಂದಮೇಲೆ ಆಗಿಲ್ಲದ ಘಟನೆ ನೋಡ್ರಿ. ಇದು ಕೆಂಪಾಗಿಲ್ಲ, ಕೆಂಪಾಗಿಲ್ಲ ಅಂದ್ರೆ ಕಪ್ಪ ಬಂದಿರಬೇಕು. ಅಂದ್ರೆ ಇಲ್ಲಿ ಈ ಒಂದು ಘಟನೆ ಜರುಗೋದಕ್ಕೆ ಅನುಕೂಲಕರ ಅಂಶಗಳ ಸಂಖ್ಯೆ ಎಷ್ಟು? ಬ್ಲ್ಯಾಕ್ 5, 5ರೊಳಗಿಂದ ಒಂದು ಬಂದಿರಬೇಕದು. ಹಾಗಾಗಿ ಈ ಒಂದು ಘಟನೆಯ ಸಂಭವನೀಯತೆ P bracket E equal to N bracket E divided by N bracket S. Standard ಸೂತ್ರ ನಿಮ್ದು, ಅಥವಾ ಹಾಕ್ರಿ ಸೂತ್ರದಾಗ ಬೆಲೆ ಏನಪ್ಪ? ಎನ್ ಬ್ರಕೆಟ್ ಇ 5, ಎನ್ ಬ್ರಕೆಟ್ ಎಸ್ ಎಷ್ಟು? 8, 5 ಎಂಟಾಂಶ ಅನ್ನೋದನ್ನು ನೋಡ್ತೀವಿ. ಏನು ಪಿ ಬ್ರಕೆಟ್ ಇ ಈಕ್ವಲ್ ಎಷ್ಟಾಯಿತು? 5 ಎಂಟಾಂಶ ಅನ್ನೋದನ್ನು ನಾವು ಕಾಣ್ತೀವಿ. ಇನ್ನು ಮತ್ತೊಂದು ಪ್ರಶ್ನೆ, 12 ದೋಷಪೂರಿತ ಪೆನ್ನುಗಳು ಆಕಸ್ಮಿಕವಾಗಿ 132 ಉತ್ತಮ ಪೆನ್ಗಳೊಂದಿಗೆ ಸೇರಿದವು. ಇಲ್ಲಿ ನೋಡಿ, ಅಂದ್ರೆ ನಮಗೆ ಫಲಿತಗಣ ಏನೇನು? 12 ದೋಷಪೂರಿತದಾವು, ದೋಷಪೂರಿತದ, ಹೌದಾ? ಆಮೇಲೆ 132 ಉತ್ತಮ ಅದಾವು, 132 ಉತ್ತಮ ಅದಾವು. ಇದರಿಂದ ಒಟ್ಟು ಪೆನ್ಗಳ ಸಂಖ್ಯೆ ಅದ ನಮಗೆ ಫಲಿತಗಣ N bracket S is equal ಎಷ್ಟಾಗ್ತದ? 12 ಪ್ಲಸ್ 132 ಮಾಡಿದ್ರೆ 144 ಪೆನ್ಗಳದಾವು, ಹೌದಾ? ಯಾದೃಚ್ಛಿಕವಾಗಿ ಒಂದು ಪೆನ್ ಅವ್ರು ತೆಗೆದಾರೆ. ಹಾಂ, ಆ ಹೊರತೆಗೆದಿರ್ತಕ್ಕಂಥ ಪೆನ್ ಉತ್ತಮ ಆಗಿರ್ತಕ್ಕಂತಹ ಘಟನೆಯ ಸಂಭವನೀಯತೆ ಕೇಳಿದ್ದಾರೆ. ಈ ಘಟನೆ ಏನು ತಗೊಳ್ಳಂದ್ರೆ, ಹೊರತೆಗೆದ ಪೆನ್ನು, ಯಾದೃಚ್ಛಿಕವಾಗಿ ಹೊರತೆಗೆದ ಪೆನ್ನು ಎಂತಹ ಪೆನ್ ಆಗಿರೋದು? ಅದು ಯಾದೃಚ್ಛಿಕವಾಗಿ ಹೊರತೆಗೆದಿರ್ತಕ್ಕಂಥ ಪೆನ್ನು ಉತ್ತಮ ಆಗಿರ್ತಕ್ಕಂತಹ ಘಟನೆಯನ್ನು ಈ ಅಂತ ತಗೊಳ್ಳೋಣ. ಈ ಹೊರತೆಗೆದ ಪೆನ್ನು ಉತ್ತಮ ಆಗಿರುವುದು, ಉತ್ತಮ ಆಗಿರ್ತಕ್ಕಂಥ ಘಟನೆ ಅಂದ್ರೆ ಅದು ಉತ್ತಮ ಐತೆಪ್ಪ ಹೊರಗೆ ತೆಗೆದಂದ್ರೆ ಅದು ಎಲ್ಲಿಂದ ಬಂದಿರಬೇಕು? ಈ 132ರಿಂದನೇ ಬಂದಿರಬೇಕಲ್ಲ, ಅಂದರೆ 132. ಆದ್ದರಿಂದ ಈ ಘಟನೆಯ ಸಂಭವನೀಯತೆ P bracket E equal to N bracket E divided by N bracket S. ನಾವು ಸೂತ್ರ ಹಚ್ಚಿದ್ರೆ ಎಷ್ಟು ಬಂತು ನೋಡ್ರಿ? 132. ಆಮೇಲೆ ಇದು ಎನ್ ಬ್ರಕೆಟ್ ಇ ಅಂದರೆ ಎಷ್ಟಿದೆ? 132 ಇದೆ. ಆಮೇಲೆ ಇದೆಷ್ಟಿದೆ? 144 ಇದೆ. ಇದು ನಿಮಗೆ ಪರಿಹಾರ. ಇಲ್ಲ ಸ್ವಲ್ಪ ಕ್ಯಾನ್ಸಲೇಷನ್ ಆಗತ್ತಾ, ಕ್ಯಾನ್ಸಲೇಷನ್ ಮಾಡಿನೂ ಇಡ್ಬೋದು. P bracket E equal to 2ರಲ್ಲಿ 2 6ಲೆ 12, ಮತ್ತು 1 ಉಳಿತ 12, 2 6ಲೆ 12, ಮತ್ತು ಎರಡು ಆರ್ಲೆ ಎರಡು ಆರ್ಲೆ, ಎರಡು ಏಳಲೆ ಎರಡು ಎಷ್ಟಲೇ ಎರಡು ಎರಡಲೆ. ಮತ್ತು ಕಟ್ತಾ ಹೋಗ್ತದೆ ನೋಡ್ರಿ. 33 ಬಾಗ್ಲೆ ಎರಡು ಮೂರ್ಲೆ ಎರಡು ಮೂರ್ಲೆ, ಎರಡು ಮೂರ್ಲೆ ಆರು, ಎರಡು ಆರ್ಲೆ 12, 33 ಡಿವೈಡ್ ಬೈ 36. ಇನ್ನೂ ಕಡ್ತಾ ಹೊಡಿಬೋದಲ್ಲ ನೋಡ್ರಿ. ಎರಡು ಮೂರ್ಲೆ ಆರ, ಎರಡು ಮೂರ್ಲೆ ಆರ, ಎರಡು ಮೂರ್ಲೆ ಆರು, ಎರಡು ಆರ್ಲೆ 12. ಈಗ ಹನ್ನೊಂದಲ್ಲ, ಮತ್ತೆ ಮೂರ್ಲೆ, ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು ಒಂದ್ಲೆ ಮೂರೆರಡ್ಲೆ, 11 12 ಅಂಶ ಬರಿಬೋದು. 11 12 ಅಂಶ ಬರಿಬೋದು. ಇಲ್ಲ ಅಂದ್ರೆ 132 ಡಿವೈಡ್ ಬೈ 144 ಬರೆದ್ರೂ ಕೂಡ ಸರಿಯಾಗಿರ್ತಕ್ಕಂಥ ಉತ್ತರನೇ ನಿಮ್ಮದು. ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ಇಷ್ಟಾದರೆ ನಿಮಗೆ ಸಂಭವನೀಯತೆ ಅಧ್ಯಾಯದ ಮೇಲೆ ನಿಮ್ಮ Target 40ನಲ್ಲಿ ನಾವು ಪರಿಗಣಿಸಿರ್ತಕ್ಕಂಥ ಪ್ರಶ್ನೆಗಳಿಗೆ ಪರಿಹಾರ ಪೂರ್ಣ ಆಯಿತು. ಇದರ ಜೊತೆಗೆ ನಮ್ಮ ಮೊದಲನೇ ಅಧ್ಯಾಯ ವಾಸ್ತವ ಸಂಖ್ಯೆಗಳಿಂದ ಈ 14ನೇ ಅಧ್ಯಾಯದವರೆಗೆ ಎಲ್ಲ ನಾವು ಪರಿಗಣಿಸಿರ್ತಕ್ಕಂತಹ Target 40ಗೆ ನಾವೇನೊಂದು ಬುಕ್ಲೆಟ್ ಮಾಡಿದ್ವಿ, ಆ ಬುಕ್ಲೆಟ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ವಿಡಿಯೋ ಸರಣಿಯನ್ನು ನಾನು ಇವತ್ತಿಗೆ ಈ ವಿಡಿಯೋದೊಂದಿಗೆ ಮುಗಿಸ್ತಾ ಇದ್ದೀನಿ. ನಾವೆಲ್ಲ ಶಿಕ್ಷಕರು ಸೇರಿ ವಿಶೇಷವಾಗಿ ನಾನು ಈ ವಿಡಿಯೋ ಕಾಂಟೆಂಟನ್ನು ನಿಮಗೆ ಸಿದ್ಧಪಡಿಸುವುದಕ್ಕೆ ನನ್ನದೇ ಆಗಿರ್ತಕ್ಕಂಥ ಒಂದು ಶ್ರಮವನ್ನು ಹಾಕಿದ್ದೀನಿ. ಉದ್ದೇಶ ಇಷ್ಟೇ, ತಾವುಗಳೆಲ್ಲ ಈ ಒಂದು ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಮತ್ತು ಪ್ರತಿ ವರ್ಗಕ್ಕೆ ಪ್ರತಿ ಸಂದರ್ಭಕ್ಕೆ ನಾವು ಬಂದು ನಿಮಗೆ ನೇರವಾಗಿ ಪಾಠವನ್ನು ತೆಗೆದುಕೊಳ್ಳಿಕ್ಕೆ ಆಗ್ತದೆ. ಕೆಲವು ಸಲ, ಕೆಲವು ಸಲ ಆಗೋದಿಲ್ಲ. ಅದಕ್ಕೆ ಈ ಒಂದು ಮಾಧ್ಯಮದ ಮುಖಾಂತರ, ನಮ್ಮ ವಿಡಿಯೋ ಪಾಠ ಅಂತಕ್ಕಂಥ ಮಾಧ್ಯಮದ ಮುಖಾಂತರ, ಯೂಟ್ಯೂಬ್ ಮುಖಾಂತರ, ನಿಮ್ಮ ಕ್ಲಾಸ್ ರೂಮ್ಗಳಲ್ಲಿರ್ತಕ್ಕಂತಹ ಏನು ಪ್ರೊಜೆಕ್ಟರ್ ಮತ್ತು ಈ TV ಮುಖಾಂತರ ನಿಮ್ಮನ್ನು ರೀಚ್ ಆಗ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಈ ಒಂದು ಕಾಂಟೆಂಟ್ನ ಉಪಯೋಗವನ್ನು ದಯವಿಟ್ಟು ಎಲ್ಲರೂ ಪಡೆದುಕೊಳ್ಬೇಕು ಮತ್ತು ನಿಮ್ಮ ಪರೀಕ್ಷೆಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ಪಡೆದುಕೊಳ್ಬೇಕು. ನೀವು ಕನಿಷ್ಠ ಈ ಒಂದು ಕಾಂಟೆಂಟ್ನಲ್ಲಿಂದನ ಪರ್ಫೆಕ್ಟ್ ಮಾಡಿ ಅರ್ಥ ಮಾಡಿಕೊಂಡು ಪ್ರಿಪೇರ್ ಮಾಡಿದ್ದಾದರೆ ಡೆಫಿನೆಟ್ಲಿ ನೀವು 80ಕ್ಕೆ 50 ಅಂಕಗಳನ್ನು ಪಡೀತೀರ. ನಾವು Target 40 ಹೆಸರು ಕೊಟ್ಟಿದ್ದೀವಿ, ಆದರೆ ಕಾಂಟೆಂಟನ್ನು ಅದು ಇನ್ನೂ ಹೆಚ್ಚಿಗೆ ಅಂಕಗಳನ್ನು ಬರುವ ಹಾಗೇ ಸಿದ್ಧಪಡಿಸಿದ್ದೀವಿ. ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳು ಸರಳ ಇದ್ದಾವೆ, ಎಲ್ಲ ಪ್ರಶ್ನೆಗಳು ಪ್ರಮುಖವಾಗಿದ್ದಾವೆ ಮತ್ತು ಒಂದೇ ಪ್ರಕಾರದ ಪ್ರಶ್ನೆಗಳನ್ನು ರಿಪೀಟೇಷನ್ಗೆ ಇಲ್ಲಿ ತಗೊಳ್ಳಲಾಗಿದೆ. ಹೀಗಾಗಿ ಕಡಿಮೆ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿನೂ ಕೂಡ ಇದನ್ನು ಫಾಲೋ ಮಾಡಿದರೆ 100% ಪಾಸ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂತಹ ಒಂದು ನಂಬಿಕೆ ನನ್ನದು. ಸೊ ಯಾವುದಕ್ಕೂ ನಿಮ್ಮೆಲ್ಲರಿಗೂ ಬರ್ತಕ್ಕಂತಹ ವಾರ್ಷಿಕ ಪರೀಕ್ಷೆಗೆ ಶುಭವಾಗಲಿ ಅಂತ ಹೇಳ್ತಾ ಈ Target 40 ಸೀರೀಸನ್ನು ಇಲ್ಲಿಗೆ ಈ ಒಂದು ವಿಡಿಯೋದೊಂದಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.